ಅವ್ರಿಗೆ ಏನ್ ಹೇಳ್ಬೇಕು, ಎಲ್ಲಿ ಅವ್ರು ವರ್ಕ್ ಮಾಡ್ತಾರ, ಎಲ್ಲಿಗ್ ಬೇಕು ಅಂತ. ಹಲೋ,
ನಮಸ್ಕಾರ ಸರ್.
ಹಾ ಹೇಳಣ್ಣ.
ಸರ್, ಕಿರಣ್ ಕುಮಾರ್, ಜರ್ನಲಿಸ್ಟ್, ಬೆಂಗಳೂರಿಂದ.
ಅಣ್ಣ ಹೇಳಿ ಅಣ್ಣ.
ಸರ್, ಇವತ್ತು ರಾಮನಗರದ ರೈತರು DC ಕಚೇರಿ ಮುತ್ತಿಗೆ ಹಾಕಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಗುರುಗಳೇ, ಏನಿಲ್ಲ, ಅದು ಬಹಳ ದಿವಸ ನಡೀತಾ ಇದೆ.
ಹಾ
ಅದನ್ನ ನೋಡ್ಬಿಟ್ಟು ಕೆಲವರು ರೈತರು ಜಾಗ ಬಿಡಿ ಅಂತ ಕೇಳ್ತಾ ಇದಾರೆ, ಕೆಲವರು ನಮ್ಗೆ ಒಳ್ಳೆ ರೇಟ್ ಕೊಡಿ ಅಂತ ಕೇಳ್ತಾ ಇದಾರೆ.
ಹಾ ಹಾ
ಈಗ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. DCM ಅವರು ಬಂದ್ಮೇಲೆ ಕೂತ್ಕೊಂಡು ತೀರ್ಮಾನ ಮಾಡಿ ಒಂದು ಡಿಸಿಷನ್ ತಗೋತೀವಿ.
ಅಲ್ಲ, ಈಗ ಅವ್ರು ಏನ್ ಹೇಳ್ತಾರೆ, ರೈತರು ಮನೆ ಬಾಗ್ಲಿಗೆಲ್ಲ ನೋಟಿಸ್ ಹಂಚ್ಬಿಟ್ಟಿದ್ದಾರೆ, ಎಲ್ಲ ಭಯಭೀತರಾಗ್ಬಿಟ್ಟಿದ್ದಾರೆ.
ಯಾರ ಮನೆ ಬಾಗಿಲ್ಗೂ ಅಂಟಿಸಿಲ್ಲ ಗುರುಗಳೇ, ಸುಳ್ಳು. ಸುಮ್ನೆ ಕೆಲವರೆಲ್ಲ ಉತ್ಪ್ರೇಕ್ಷೆಗೆ ಮಾತಾಡ್ತಾವ್ರೆ.
ಹಾ, ಅಲ್ಲ ಅಲ್ಲ, ಈಗ ತಾವು ಏನ್ ರೈತರಿಗೆ ಏನ್ ಇದು ಅಭಯ ಕೊಡ್ತೀರಿ?
ನಾವು ಒಳ್ಳೆ ರೇಟ್ ಕೊಡಕ್ ಹೇಳಿದೀನಿ, ಆ ರೇಟ್ ಕೊಟ್ರೆ ರೈತರುಗಳು ಬಿಟ್ಕೊಡಕ್ ರೆಡಿ ಇದಾರೆ.
ಅಲ್ಲ, ಈಗ ನಿನ್ನೆ ನಮ್ ಚಾನಲ್ ಅಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡಿತ್ತು.
ಅದ್ರಲ್ಲೊಂದು ಓಕೆ
ಅಲ್ಲಿ ಚಾನಲ್ ಅಲ್ಲಿ ಮುಂದೆ ಮತ್ತೆ ಕಾರ್ಯಕ್ರಮ ಮಾಡಿ ರೈತರು ಹೇಳಿದ್ದಾರೆ, ನಾವ್ ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಕೊಡಲ್ಲ, ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಭೂಮಿ ಬಿಡಲ್ಲ ಅಂತ ಹೇಳ್ತಾರೆ.
ಆಯ್ತು, ಅನೌನ್ಸ್ ಮಾಡೋಣ ರೇಟ್ ನ, ಆಮೇಲೆ ನೋಡೋಣ ಬಿಡಿ. ಆಮೇಲೆ ಬಿಟ್ಕೊಡ್ತಾರ ನೋಡೋಣ ಆಮೇಲೆ ಅದ್ರ ಬಗ್ಗೆ.
ಈಗ ಅಂದ್ರೆ ತಾವ್ ಹೇಳೋದು ಈಗ ಅನೌನ್ಸ್ ಮಾಡಿದ್ರೆ
ನಮ್ಗೆ ಹೇಳೋದು ಕೆಲವರೆಲ್ಲ ಹೇಳಿರೋದು ನಮ್ಗೆ ಒಳ್ಳೆ ರೇಟ್ ಕೊಡ್ಸಿ, ನಮ್ಗೆ ಇದು ಬಹಳ ದಿವಸದಿಂದ ತಲೆನೋವಾಗ್ಬಿಟ್ಟೈತೆ, ಇದು ಅಕ್ವೈರ್ ಮಾಡ್ತಾರೆ ಅಕ್ವೈರ್ ಮಾಡ್ತಾರೆ ಅಂತ ಸುಮ್ನೆ ನಾವು ಟೆನ್ಷನ್ ಇರೋದು ಬೇಡ, ಒಳ್ಳೆ ರೇಟ್ ಕೊಟ್ರೆ.
ಹಾ ಸರ್, ಅಕ್ವೈರ್ ಆಗಿದ್ದು ಯಾರ ಕಾಲದಲ್ಲಿ ಸರ್ ಇದು?
ಹಿಂದೆ ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ
ಹಾ, ಅದು ಡಿನೋಟಿಫೈ ಆಗ್ಲಿಲ್ಲ ಮತ್ತೆ ಹಾಗೆ ಉಳ್ಕೊತ್ತು.
ಹಾಗೆ ಉಳ್ಕೊಂತು.
ಹಾ, ಈಗ ಈ ಯೋಜನೆ ಹೇಗೆ ಸರ್ ಕಂಟಿನ್ಯೂ ಆಗುತ್ತೆ? ಇದು ಏನೇನಾಗುತ್ತೆ ಸರ್ ಇದ್ರಲ್ಲಿ?
ಇನ್ನೂ ತೀರ್ಮಾನ ಆಗಿಲ್ಲ ಗುರುಗಳೇ, ಇನ್ನೂ ತೀರ್ಮಾನ ಮಾಡ್ತೀವಿ ಗ್ರೇಟರ್ ಬೆಂಗಳೂರಿನಲ್ಲಿ ಮಾತಾಡಿದ್ವಿ.
ಈಗ ನೋಟಿಫೈ ರೈತರು ಭೂಮಿ ವಶಪಡಿಸ್ಕೊಂಡ್ಮೇಲೆ ಸರ್ಕಾರ ಏನ್ ಮಾಡುತ್ತೆ ಭೂಮಿನ ಅಂತ?
ಅದನ್ನೇ ಅದು ಅದೆಲ್ಲ ಅದೇ ಅವಾಗ ಏನ್ ಕುಮಾರಸ್ವಾಮಿ ಅವ್ರು ಯೋಜನೆ ಹಾಕೊಂಡಿದ್ರು ಅದೇ ಯೋಜನೆ ಅನುಷ್ಠಾನ ಮಾಡ್ತಾರೆ.
ಅಲ್ಲ, ಈಗ ಅದು ಕುಮಾರಸ್ವಾಮಿ ಅವರು ಇಲ್ಲ, ನಾನು ಕೈಯೇ ಬಿಟ್ಬಿಟ್ಟಿದೆ 16 ವರ್ಷ, ನಾನು ಏನು ಮಾಡೇ ಇರ್ಲಿಲ್ಲ, ಈಗ ಇವ್ರು ಏನೋ ಮಾಡ್ತಾವ್ರೆ ಅಂತ ನಿಮ್ಮ ಮೇಲೆ ಆರೋಪ ಎತ್ತಾಕ್ತಾರೆ.
16 ವರ್ಷ ಮಾಡೇ ಇರ್ಲಿಲ್ಲ ಅಂತಂದ್ರೆ ಅದನ್ನ ಡಿನೋಟಿಫೈ ಮಾಡ್ಬೋದಾಯ್ತಲ್ಲ. ಎರಡನೇ ಸರಿ ಮುಖ್ಯಮಂತ್ರಿ ಆದಾಗ ಯಾಕೆ ಮಾಡ್ಲಿಲ್ಲ ಅವರು?
ಹಾ, ಅಲ್ಲ ಅಲ್ವಾ, ಅವ್ರ ಕೈ ಕಟ್ಟಾಕಿದವ್ರು ಯಾರು? ನೀವು ಕಟ್ಟಾಕಿದ್ರಾ?
ನಾವು ಹೋಗೇ ಇರ್ಲಿಲ್ಲ ಅವ್ರ ಹತ್ರಕ್ಕೆ ಅವಾಗ.
ಹಾ, ಮತ್ತೀಗ ಯಾಕೆ ಇವರು ನಿಮ್ಮನ್ನ ಅಲ್ಲ ನಿಮ್ಮ ಹೆಗ್ಲ ಮೇಲೆ, ಅಲ್ಲಲ್ಲ, ನಿಮ್ಮ ಹೆಗ್ಲ ಮೇಲೆ ಗನ್ ಇಟ್ಕೊಂಡು ಶೂಟ್ ಮಾಡ್ತಾ ಇದ್ದಾರೆ ಈಗ ರೈತರಿಗೆ.
ಅದನ್ನ ಕೇಳ್ಬೇಕು ನೀವು ಎರಡನೇ ಸರಿ ಮುಖ್ಯಮಂತ್ರಿ ಆದಾಗ ಯಾಕೆ ಮಾಡ್ಲಿಲ್ಲ ಅಂತ.
ಈಗ ನೀವು
ಪಾಪ ಇರ್ಲಿ, ಕುಮಾರಸ್ವಾಮಿ ಅವ್ರ ಹಂಗೆ ಯಾವಾಗ್ಲೂ ಅವ್ರು ಬೇರೆಯವ್ರ ಹೆಗಲ ಮೇಲೆ ಗನ್ನಿಟ್ಟೆ ಶೂಟ್ ಮಾಡೋದು.
ಹಾ, ಅಲ್ಲ, ಈಗ ಪರಿಹಾರ ಜಾಸ್ತಿ ಕೊಟ್ರೆ ಈಗ ರೈತ, ಈಗ ಅಲ್ಲಿ ಎರಡು ರೈತರು ಇದ್ದಾರೆ ಸರ್.
ಪರಿಹಾರ ಕೊಟ್ರೆ ಒಂದ್ 60% ಜನ ಕೊಡಕ್ ರೆಡಿ ಇದಾರೆ ಗುರುಗಳೇ.
ಹಾ, ಅಲ್ಲಲ್ಲ, ಈಗ 60 ಅಲ್ಲ, ಈಗ ರೈತರು
ಮೆಜಾರಿಟಿ ಜನ ಪರಿಹಾರಕ್ಕೋಸ್ಕರ ಕೇಳ್ತಾ ಇದ್ದಾರೆ. ಇದು ಯಾವತ್ತಿದ್ರು ತಲೆನೋವೇ ಇದು, ಈ ತಲೆನೋವಿಂದ ನಾವು ಆಚೆ ಬರ್ಬೇಕು ಅಂತ.
ಹಾ
ಶೇರಿಂಗ್ ಬೇಸಿಸ್ ನಲ್ಲೂ ಕೂಡ ಕುಮಾರಸ್ವಾಮಿಗಿನ್ನ ಜಾಸ್ತಿ ಶೇರಿಂಗ್ ಕೊಡ್ತೀವಿ ಅಂತ ಹೇಳಿ ಕುಮಾರಸ್ವಾಮಿ ಅವರು 40% ಅಂತ ಹೇಳಿದ್ರು, ನಾವು 40-50% ಕೊಡ್ತೀವಿ ಅಂತ ಕೂಡ ಹೇಳಿದೀವಿ.
ಹಾ ಸರ್, ಈಗ ನಾವು 300 ಜನ ರೈತರು ಸಂದರ್ಶನ ಮಾಡಿದೀವಿ, ಎಲ್ಲ ಜಮೀನು ಓಡಾಟ ಮಾಡಿದೀವಿ, ಮತ್ತೆ ಸಭೆಗೆಲ್ಲ ಹೋಗಿದೀವಿ.
ಅಲ್ಲಿ ಹೇಳ್ತಾರೆ ನಾವ್ ಯಾವುದೇ ಕಾರಣಕ್ಕೂ ನಮ್ಮ ಇದು ಪೂರ್ವಾರ್ಜಿತ ಭೂಮಿ
ಇಲ್ಲಿ ನೋಡೋಣ ಬಿಡಿ, ಅದು ಸಾಧಕ ಬಾಧಕ ಆಮೇಲೆ ಚರ್ಚೆ ಮಾಡೋಣ. ಈಗ ಈ ರೀತಿ ಇದೆ ನೋಡೋಣ.
ಈಗ ರೈತರಿಗೆ ಕೊಡಲ್ಲ ಅಂದ್ರೆ ನೀವು ಅವ್ರನ್ನ ಏನು ಒತ್ತಾಯ ಮಾಡಲ್ಲ ಅವ್ರನ್ನ,
ಇಲ್ಲ, ಕೊಡಲ್ಲ ಅಂದ್ರೆ ಒತ್ತಾಯ ಮಾಡಲ್ಲ.
ಏನು ಅವ್ರನ್ನೇನು ಒತ್ತಾಯ ಮಾಡಿ ಕಿತ್ಕೊಳ್ಳಲ್ಲ ಭೂಮಿನ.
ಇಲ್ಲ ಇಲ್ಲ, ಆ ತರ ಏನಿಲ್ಲ.
ಹಂಗ ರೈತರ ಎದುರ್ಕೋಬೇಕಾಗಿಲ್ಲ.
ಇಲ್ಲ ಇಲ್ಲ, ರೈತರು ಏನು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಯಾಕೆಂದ್ರೆ ಬಿಜೆಪಿ ನೋಡಿ ಇಲ್ಲಿ ರಾಮನಗರಕ್ಕೆ ಬಂದು ಅವ್ರು ಸಪೋರ್ಟ್ ಮಾಡ್ತಾ ಇಲ್ಲ, ಬೆಳಗಾವಿಗೆ ಹೋಗಿ ಸಪೋರ್ಟ್ ಮಾಡ್ತಾ ಇದೆ. ರೈತರ 3 ಕೃಷಿ ಕಾನೂನುಗಳನ್ನ ಮೋದಿ ರದ್ದು ಮಾಡಿದ್ರು ಇಲ್ಲಿ ಕರ್ನಾಟಕದಲ್ಲಿ.
ಅದಲ್ಲ, ಅದು ಬಿಜೆಪಿ ಕುಮಾರಸ್ವಾಮಿ ಅವ್ರ ಕಾಲದಲ್ಲೇ ಆಗಿರೋದಲ್ವಾ, ಅದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ.
ಹಾ, ಅದಕ್ಕೆ ಅದು ಇದು ಬರ್ಬೇಕು. ನೀವು ಮಾತಾಡ್ಬೇಕಲ್ಲ, ನೀವು ಮಾತಾಡಿರ್ತಾನೆ ಗೊತ್ತಾಗುತ್ತೆ ಜನಕ್ಕೆ, ಮಾಧ್ಯಮಕ್ಕೆ.
ಹೌದೌದು, ಹೇಳಿದೀವಿ, ಅದೆಲ್ಲ ಗೊತ್ತು, ಜನಕ್ಕೆಲ್ಲ ಗೊತ್ತು ಸರ್. ಇದು ಹಳೆ ಕೇಸ್, ಇದು ಜನಕ್ಕೆಲ್ಲ ಗೊತ್ತಿದೆ.
ಹಾ ಹಾ
ಹಾ,
ಅಲ್ಲ, ಈಗ ಪರಿಹಾರ ಈಗ ಕೊಡಲ್ಲ, ಯಾರು ಜಾಸ್ತಿ ಪರಿಹಾರ ಕೊಟ್ಟರು ಕೂಡ ನಮ್ಗೆ ಜಮೀನ್ ಬೇಡ ಕೊಡಲ್ಲ ಅಂದ್ರೆ ನೀವು ಅವ್ರ ಹತ್ರ ಕಿತ್ಕೊಳ್ಳಲ್ಲ.
ಕಿತ್ಕೊಳ್ಳಲ್ಲ ಕಿತ್ಕೊಳ್ಳಲ್ಲ.
Yes sir. ಮತ್ತೆ ಇದು ಕೊನೆಯದಾಗಿ ಸರ್, ಈ 3 ಕೃಷಿ ಕಾನೂನುಗಳನ್ನ ತೆಗೆಯೋದಕ್ಕೆ ಸರ್ಕಾರಕ್ಕೆ ತಾವು ಒತ್ತಾಯ ಮಾಡ್ತೀರಾ?
ಹಾ, ಒತ್ತಾಯ ಮಾಡ್ತೀವಿ ಗುರುಗಳೇ.
Yes sir, yes yes sir, thank you sir.
Okay, thank you.
ನಮಸ್ತೆ ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.